ಶಿವಾಯ ನಮಃ. ನಾನು ನಿಮ್ಮ ಸಿದ್ಧತಾಯಮ್ಮ ಗುರುವೇ ಶರಣ. ಇವತ್ತು ಈ ತರ ಆಗ್ಬೇಕಂತ ವಿಧಿ ಇದ್ರೆ ಖಂಡಿತ ಅದು ಹಾಗೆ ಆಗುತ್ತೆ. ತಾವು ಏನೇ ತಡೆ ಮಾಡಿದ್ರು ವಿಧಿನ ತಡೆ ಮಾಡಕ್ ಆಗಲ್ಲ. ಇವತ್ತು ಈ ಕಾರ್ಯಸಿದ್ಧಿ ಆಗ್ಬೇಕಂದ್ರೆ ಒಳ್ಳೇದು ಖಂಡಿತ ಆಗುತ್ತೆ, ಯಾರಿಂದಾಗೂ ತಡೆಯಕ್ಕಾಗಲ್ಲ. ಕಷ್ಟ ಶುರು ಆಗುತ್ತೆ. ಇವತ್ತು ಏನೋ ಒಂದು ದೊಡ್ಡ ಸಮಸ್ಯೆ ಇರುತ್ತೆ ಅಂದ್ರೆ ಅದು ಖಂಡಿತ ಆಗ್ಲೇಬೇಕಂತ ವಿಧಿ ಇದ್ರೆ ಅದು ಖಂಡಿತ ಆಗುತ್ತೆ. ನೀವು ನಾವು ಯಾರು ತಡೆಯಕ್ಕಾಗಲ್ಲ. ದೇವರು ಆಶೀರ್ವಾದ ಖಂಡಿತ ಇರ್ಬೇಕು. ಚಿಕ್ಕ ವೇದ, ಒಂದ್ ಕುಟುಂಬ, ಗಂಡ ಹೆಂಡತಿ ಮಕ್ಳು ಇದ್ದಾರೆ. ಅವ್ರು ಬಂದು ವಾಕ್ಯ ಹೇಳೋರು. ಮಕ್ಳು ಚೆನ್ನಾಗಿ ಓದಿ ದೊಡ್ಡವರಾಗಿ ಮದುವೆ ಮಾಡ್ತಾರೆ, ಮೊಮ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರೆ. ಆ ದೊಡ್ಡವರಿಗೆ ವಯಸ್ಸಾಯ್ತು, ಅಪ್ಪಗೆ ವಯಸ್ಸಾಯ್ತು. ಅವ್ರು ಕಣಿಕೆ ಹಾಕ್ತಾರೆ, ನಾನು ಎಷ್ಟು ವಯಸ್ಸುವರೆಗೂ ಇರ್ತೀನಿ ಅಂತ. ಅವ್ರ ಮನ್ಸಿಗೆ ಗೊತ್ತಾಗಿ ನೋಡಿದ್ರೆ ಒಂದು ವಾರ, ಲೆಕ್ಕಾಚಾರ ಪ್ರಕಾರ ಒಂದು ವಾರ ಅವ್ರ ಆತ್ಮ ಇರುತ್ತೆ ಅಂತ. ಅವ್ರಿಗೆ ಒಂಥರ ಬೇಜಾರಾಗುತ್ತೆ, ಏನಪ್ಪಾ ಇದು, ಇಷ್ಟು ನಾವು ಕುಟುಂಬದಲ್ಲಿ ಚೆನ್ನಾಗಿದ್ವಿ, ಸಂತೋಷವಾಗಿದ್ವಿ, ಈಗ ಒಂದು ವಾರ ಅಂತ ನನ್ ಮಿತಿ ನನ್ಗೆ ಗೊತ್ತಾಯ್ತಲ್ಲ ಅಂತ ಏನೇನು ಮಕ್ಳಿಗೆ ಏನೇನ್ ಮಾಡ್ಬೇಕು, ಮೊಮ್ಮಕ್ಳಿಗೆ ಏನೇನ್ ಮಾಡ್ಬೇಕು ಎಲ್ಲ ಮಾಡಿ ಅವರು ಎಲ್ಲೆಲ್ಲಿ ಹೋಗ್ಬೇಕು ದೇವಸ್ಥಾನಕ್ಕೆ ಎಲ್ಲ ಕಡೆನೂ ಹೋಗ್ಬಿಟ್ಟು ಬಂದು, ಆಗ ಒಂದು ಆಸೆ ಬರುತ್ತೆ ಎಲ್ರೂನು ನೋಡ್ಬೇಕಂತ. ಒಂದು ವಾರ ಹಾಗೆ ಕಳ್ದೋಯ್ತು, ಇನ್ನು ಒಂದ್ ದಿವಸ ಇದೆ. ಆ ಒಂದ್ ದಿವಸ ಸಂಜೆ ಆರು ಗಂಟೆಗೆ ಅವ್ರ ಪ್ರಾಣ ಹೋಗುತ್ತೆ. ಬೆಳಗ್ಗೆ ಎಲ್ರೂನು ಕರೆಸ್ತಾರೆ, ಎಲ್ರೂನು ನೋಡ್ಬೇಕು ಅಂತ. ಎಲ್ರು ಮನೆಗ್ ಬರ್ತಾರೆ, ಎಲ್ರು ಹೇಳ್ತಾರೆ ನಾನು ಹೆಂಡ್ತಿನ ದೇವಸ್ಥಾನ ಕರ್ಕೊಂಡು ಹೋಗಿ ಅಂತ. ಸರಿ, ಅಪ್ಪ ಆಸೆ ಪಡ್ತಾರಲ್ಲ ಅಂತ ಎಲ್ರು ಮೊಮ್ಮಕ್ಳು ಹೆಂಡತಿ ಎಲ್ರು ಹೋಗ್ತಾರೆ. ಇವ್ರು ಮಾತ್ರ ಒಬ್ರೇ ಮನೆಯಲ್ಲಿ ಇರ್ತಾರೆ. ಒಂದು ಹನ್ನೊಂದುವರೆಗೆ ಯಮ ಬಂದು ಇವ್ರಿಗೆ ಕಾಣಿಸ್ತಾರೆ. ವಾಕ್ಯ ಹೇಳೋರ್ಗೆ ಗೊತ್ತಾಗುತ್ತೆ. ಆ ಯಮ ಕಾಣಿಸುವಾಗ ಯಮಧರ್ಮರಾಜ ಬರ್ತಾರೆ, ನಾನು ನಿಮ್ ಪ್ರಾಣ ಎತ್ತಕ್ ಹೋಗ್ತಾ ಇದ್ದೀನಿ, ಆರ್ ಗಂಟೆ ಪ್ರಾಣ ಹೋಗುತ್ತೆ ನಿಮ್ದು ಅಂತ. ಅವಾಗ ಬನ್ನಿ ಸ್ವಾಮಿ, ಬನ್ನಿ ಕೂತ್ಕೊಳ್ಳಿ ಅಂತಾರೆ. ಆಗ ಯಮಧರ್ಮರಾಜ, ನಾನು ಏನು ಊಟ ಮಾಡಲ್ಲ, ಅದು ಋಣ ಆಗ್ಬಿಡುತ್ತೆ ಅಂತ ಹೇಳಿ, ಇಲ್ಲ ಅನ್ನಾದ್ರೂ ತ ತಿನ್ನಿ ಅಂತ ಅವ್ರಿಗೆ ಎಲ್ಲ ಬಡಿಸ್ತಾರೆ. ಬಾಳೆ ಎಲೆ ಹಾಕಿ ಹಣ್ಣು ತಿನ್ಬೋದು, ಅದು ಋಣ ಇಲ್ಲ, ಅದು ಬಂದು ಆಸೆಯಿಂದ ಕೊಡೋದು, ನಮ್ಮ ಮನೆಗೆ ಯಾರು ಬಂದ್ರು ನಾವು ಕೊಡ್ತೀವಿ ಅಂತ. ಯಮಧರ್ಮರಾಜ ಪಕ್ಕದಲ್ಲಿ ಒಂದು ಪುಸ್ತಕ ಇರುತ್ತೆ. ಪುಸ್ತಕ ನೋಡಿದ ತಕ್ಷಣ ಇವ್ರ ಹೆಸರು ಆರು ಗಂಟೆಗೆ ಪ್ರಾಣ ಎತ್ಬೇಕಂತ ಇರುತ್ತೆ. ಇವ್ರು ಏನ್ ಮಾಡ್ತಾರೆ, ಇವ್ರ ಹೆಸರನ್ನ ಎತ್ತು ಕೆಳಗಡೆ ಆಗ್ಬಿಡ್ತಾರೆ.
ಆಗ್ಬಿಟ್ಟು ಮುಚ್ತಾರೆ. ಒಂದು ಆಸೆ, ಪ್ರಾಣ ಇನ್ನೂ ಒಂದು ಸ್ವಲ್ಪ ಕಾಲ ಕಲಿಯೋಣ ಅಂತ ಒಂದು ಆಸೆ ದೊಡ್ಡೋರ್ಗ್ ಬಂದ್ಬಿಡುತ್ತೆ. ಅವಾಗ ಈ ತರ ಒಂದು ತಪ್ಪು ಮಾಡಿ ಆ ಪುಸ್ತಕ ಮುಚ್ಚಿಬಿಟ್ಟು ಯಮಧರ್ಮ ಹತ್ರ ಚೆನ್ನಾಗಿ ಮಾತಾಡ್ಕೊಂಡಿರ್ತಾರೆ. ಭೂತ ಕಾವಲ್ಗಳು ಇಬ್ರು ಬರ್ತಾರೆ ಆ ಪ್ರಾಣ ತೆಗಿಯಕ್ಕೆ, ಒಂದ್ ಐದು ಮುಕ್ಕಾಲಂಗೆ ಬರ್ತಾರೆ. ಆಗ ಹೇಳ್ತಾರೆ, ನಾನು ಎಷ್ಟೋ ಜನಗೆ ಒಳ್ಳೇದ್ ಮಾಡಿದೀನಿ, ಸ್ವಲ್ಪ ನಾನು ಇನ್ನೂ ಸ್ವಲ್ಪ ಕಾಲ ಇರ್ಬೇಕಂತ. ಯಮಧರ್ಮರಾಜಕ್ಕೆ ತುಂಬಾ ಬೇಜಾರಾಗುತ್ತೆ. ಬೆಳಗ್ಗೆಯಿಂದ ನಿಮ್ ಜೊತೆ ಇದೆ, ನಾನು ಇಷ್ಟು ಪ್ರೀತಿಯಿಂದ ನನ್ನನ್ನ ನೀವ್ ನೋಡ್ಕೊಂಡೋದು ಒಳ್ಳೇದು, ಸರಿ ನಾನು ಇನ್ನೂ ಸ್ವಲ್ಪ ಕಾಲ ನಿನ್ನ ಬಿಟ್ಟು ಇರ್ತೀನಿ ಅಂತ ಪುಸ್ತಕ ತೆಗೆಯುವಾಗ, ಈಗ ನೋಡು ನಾನ್ ಬಂದು ಲಾಸ್ಟ್ ಹೆಸರು ಏನಿದೆಯೋ ಆ ಹೆಸರು ಅಂತವರು ನಾನು ಪ್ರಾಣ ಎತ್ಕೊಂಡು ಹೋಗ್ತೀನಿ, ಅವರು ಎಲ್ಲೇ ಇಲ್ಲಿ, ನಿನ್ನ ಹೆಸರು ಮೇಲೆ ಇದೆಯಲ್ಲ ಅದು ನಾನು ಮುಟ್ಟಲ್ಲ ಅಂತ ಹೇಳ್ತಾರೆ. ಇವರು ಚೇಂಜ್ ಮಾಡಿ ಇಟ್ಟಿದಾರಲ್ಲ, ಮೊದ್ಲೇ ಇದ್ದಿದ್ದು ಲಾಸ್ಟ್ ಅಲ್ಲಿ ಬರ್ದಿಟ್ಟಿದ್ದಾರೆ. ಇದನ್ನ ಅವರು ಹಾಗೇ ನೋಡ್ಕೊಂತಾರೆ. ಯಮಧರ್ಮರಾಜ ಏನಾಯ್ತು, ತಪ್ಪು ಮಾಡಿದ್ದ? ಹೌದು ಸ್ವಾಮಿ, ತಾವು ಒಂದು ಆಸೆಗೋಸ್ಕರ ನನ್ನ ಹೆಸರು ಮೇಲೆ ಇತ್ತು, ಅದು ಕೆಳಗಡೆ ನೀವು ಈ ತರ ಹೇಳ್ತೀರಾ ಅಂತ ಕರುಣೆ ತೋರಿಸ್ತೀರಾ ಅಂತ ಗೊತ್ತಾಗಿಲ್ಲ ಅಂತ ತುಂಬಾ ಆಶ್ಚರ್ಯ ಪಡ್ತಾರೆ. ಆಗ ಯಮಧರ್ಮರಾಜ, ಎಷ್ಟೇ ನಾನು ಮೇಲೆ ನಿನ್ನ ಹೆಸರು ಮೇಲೆ ಇತ್ತು, ಸರಿ ಕೆಳಗಡೆ ಇರೋರ್ನ ಎತ್ಕೊಂಡು ಹೋಗೋಣ ಅಂತ ನಾನ್ ಯೋಚನೆ ಮಾಡಿದೆ, ನೀನು ಮೇಲೆ ಇರೋ ಹೆಸರು ಕೆಳಗಡೆ ಬರ್ದಿಟ್ಟಿದ್ಯಲ್ಲಪ್ಪ, ಬಾ ಹೋಗೋಣ ಅಂತ ಆ ಆತ್ಮನ ಎತ್ಕೊಂಡು ಹೋಗ್ತಾರೆ ಜ್ಯೋತಿ ರೂಪದಲ್ಲಿ. ಇದರಿಂದ ವೇದದಲ್ಲಿ ಏನ್ ಗೊತ್ತಾಯ್ತು, ಎಷ್ಟೇ ಸಾಹುಕಾರ ಆಗ್ಲಿ ಬಡವರಾಗ್ಲಿ ಯಾರೇ ಇರ್ಲಿ ಪ್ರಾಣಿಗಳಿರ್ಲಿ ಯಾರೇ ಇರ್ಲಿ, ಆ ವಿಧಿ ಇವತ್ತಿನ ಅಷ್ಟೇ ಶರೀರದಲ್ಲಿ ಆತ್ಮ ಇರ್ಬೇಕಂದ್ರೆ ಆ ನಿಮಿಷ ಅಷ್ಟೇ, ಅದ್ರ ಮೇಲೆ ಯಾರಿಂದಲೂ ತಡೆಯಕ್ಕಾಗಲ್ಲ. ಇರೋವರೆಗೂ ಸಂತೋಷವಾಗಿ ಇರ್ಬೇಕು. ಈ ಲೋಕದಲ್ಲಿ ಎಲ್ಲ ಎಲ್ಲ ವಸ್ತುಗಳು ಭೂಮಿಯಲ್ಲಿ ಸೃಷ್ಟಿಯಾಗಿರೋ ಒಂದೊಂದು ದೇವರದು. ನಾವು ಭೂಲೋಕದಲ್ಲಿ ಭಕ್ತರ ಒಂದೊಂದು ಮನುಷ್ಯರು ಹುಟ್ಟಿದ ಯಾಕೆ ದೇವರು ಕೊಟ್ಟಿದ್ದನ್ನ ಅನುಭವಿಸಿ ಹೋಗ್ಬೇಕು. ಪುರಾಣ ಜನ್ಮದ ಕರ್ಮ, ದೋಷ, ಶಾಪ, ಯೋಗ ಏನೇ ಇರ್ಲಿ ಅದನ್ನ ನಾವು ಅನುಭವಿಸಿ ಅದನ್ನ ಪೂರ್ತಿ ಮಾಡಿ ಏನೇನ್ ಸಾಧನೆ ಮಾಡ್ಬೇಕು ಮಾಡ್ಬಿಟ್ಟು ಹೋಗ್ಬೇಕಂತ ಒಂದೊಂದು ಮನುಷ್ಯನು ಹುಟ್ಟಿದ್ದಾರೆ. ನಿಮ್ಮ ಹತ್ರ ದೇವರು ಏನಾದ್ರೂ ವಸ್ತ್ರದಾನ ಜಾಸ್ತಿ ಕೊಟ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡ್ ಮಿಕ್ಕಿದ್ದು ದಾನ ಮಾಡಿ, ಅದು ಒಳ್ಳೇದು. ಇರೋವರೆಗೂ ಸಂತೋಷವಾಗಿರೋದು ಒಳ್ಳೇದು.
ಎಷ್ಟೇ ಕಷ್ಟ ಇರ್ಲಿ ಕುಟುಂಬದಲ್ಲಿ ಸಂತೋಷ ಇರ್ಬೇಕು. ಅಕ್ಕ ತಂಗಿ ಅಮ್ಮ ಇವರ ಎಲ್ರನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಒಂದೊಂದು ಕುಟುಂಬದಲ್ಲಿ ಯಾರು ಇರಲ್ಲ, ಅನಾಥವಾಗಿ ಇರ್ತಾರೆ. ಇರೋವರೆಗೆ ಆ ಸಂತೋಷ ಕೊಡಕ್ ಆಗಲ್ಲ. ಇಲ್ದೆ ನನಗೆ ಏನಿಲ್ಲಮ್ಮ ನನ್ನ ಹತ್ರ ಅನ್ನೋವರಿಗೆ ಅದು ಕೊಡ್ಬೇಕಂತ ಆಸೆ ಬರುತ್ತೆ. ಅದರಿಂದ ಇದ್ರೆ ಕೊಡಿ, ಇಲ್ಲ ಅಂದ್ರೆ ಪ್ರಾರ್ಥನೆ ಮಾಡಿ ಅವ್ರಿಗೋಸ್ಕರ, ಖಂಡಿತ ಒಳ್ಳೇದಾಗುತ್ತೆ. ವಿಧಿ ಯಾರಿಂದನೂ ಏನು ಮಾಡಕ್ಕೆ ಆಗಲ್ಲ, ತಡೆಯಕ್ಕೆ ಖಂಡಿತ ಆಗಲ್ಲ. ನಿಮ್ಗೆ ಇವತ್ತು ಇದಾಗ್ಬೇಕಂದ್ರೆ ಖಂಡಿತ ಆಗುತ್ತೆ. ಕಷ್ಟ ಇದ್ರೆ ನೀವು ಮಾಡೋ ಪುಣ್ಯ, ನೀವು ಮಾಡೋ ಪೂಜೆಗಳು ಅವ್ರಿಗೆ ಒಳ್ಳೇದಾಗುತ್ತೆ ಅಷ್ಟೆ. ಅದಕ್ಕೆ ಪೂಜೆ ಮಾಡ್ಬೇಕು. ಮಾತಾ ಪಿತಾ ಗುರು ದೇವ್ರ ಹತ್ರ ಭಕ್ತಿ ಭಯ ಇರ್ಬೇಕಂತ ಈ ವೇದದಲ್ಲಿ ಅಷ್ಟು ವೈಭೋಗವಾಗಿ ಹೇಳಿದ್ದಾರೆ. ಇದೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ಲೋಕದಲ್ಲಿ ದೇವರು ಸೃಷ್ಟಿ ಮಾಡಿ ಮನುಷ್ಯಗೆ ಕೊಟ್ಟಿದ್ದಾರೆ ಅಂದ್ರೆ ಮನುಷ್ಯ ಒಳ್ಳೇದ್ ಮಾಡಿ ಹೋಗಕ್ಕೆ ನೆಕ್ಸ್ಟ್ ಜನ್ಮ ನಿಮಗೆ ಒಳ್ಳೆ ಭಾಗ್ಯ ಸಿಗಂಗ್ ಮಾಡ್ತಾರೆ. ಈ ಜನ್ಮದಲ್ಲೇ ಮೋಸ ಮಾಡ್ಕೊಂಡು ಸುಳ್ಳು ಹೇಳಿ ಆಸ್ತಿಗೋಸ್ಕರ ಬಂಧಗಳನ್ನ ದೂರ ಮಾಡೋದು, ಅಣ್ಣ ತಮ್ಮನ್ಗೆ ಏನು ಕೊಡದೆ ಹಂಗೆ ಇರೋದು, ಈ ತರ ಎಲ್ಲ ಇದ್ರೆ ಅದು ಕರ್ಮ ಪಾಪದಲ್ಲಿ ಹೋಗಿ ಸೇರ್ಬಿಡುತ್ತೆ. ಹೆತ್ತವರೇ ಮಕ್ಳಿಗೆ ಶಾಪ ಇಡೋದು, ಹೆತ್ತವರು ಮಕ್ಳಿಗೆ ಏನು ಮಾಡದೆ ಇರೋದು ಇಟ್ಕೊಂಡು, ಆಮೇಲೆ ಸೊಸೆ ಬಂದ್ರೆ ಅವ್ರನ್ನ ಏನಾದ್ರೂ ಒಂದು ಹಿಂಸೆ ಮಾಡೋದು, ಈ ತರ ಎಲ್ಲ ಇದ್ರೆ ಅದು ಶಾಪ ಪಾಪದಲ್ಲಿ ಹೋಗಿ ಸೇರುತ್ತೆ. ಅದರಿಂದ ಹೆಂಗ್ ದೇವರು ಕೊಟ್ಟಿರೋ ಆನಂದ ಕುಟುಂಬನ ಸಂತೋಷವಾಗಿ ನೋಡ್ಕೊಳ್ಳಿ. ದೊಡ್ಡವರು ಚಿಕ್ಕವ್ರನ್ನ ನೋಡ್ಕೊಂಡ್ರೆ ಚಿಕ್ಕವರು ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತಾರೆ, ಮಕ್ಳು ಚೆನ್ನಾಗಿ ನೋಡ್ಕೊಂಡ್ರೆ ಮೊಮ್ಮಕ್ಳು ದೊಡ್ಡವ್ರನ್ನ ಚೆನ್ನಾಗಿ ನೋಡ್ಕೊಂತಾರೆ. ಅಷ್ಟೇ ಅಷ್ಟೇ ಬಾಳು. ಇರೋವರೆಗೂ ಚೆನ್ನಾಗಿ ನೋಡಿ ಚೆನ್ನಾಗಿ ಸಂತೋಷವಾಗಿ ಇರಕ್ಕೆ ದೇವರು ಒಂದ್ ಕುಟುಂಬ ನಿಮ್ ಜೊತೆಗೆ ಯಾರಾದ್ರೂ ಇರ್ಬೇಕಂತ ಗಂಡ ಹೆಂಡತಿ ಅಂತ ಕೊಟ್ಟಿದ್ದಾರೆ. ಇಬ್ರಿಗೆ ಮಕ್ಳು ಇದ್ರೆ ಒಳ್ಳೇದಂತ ಮಕ್ಳು ಕೊಟ್ಟಿದ್ದಾರೆ. ಆ ಮಕ್ಳನ್ನ ಚೆನ್ನಾಗಿ ಓದಿಸಿ ಅವ್ರು ಏನೆಲ್ಲ ಸಾಧನೆ ಮಾಡ್ಬೇಕು, ನೀವು ಅವ್ರ ಜೊತೆನಲ್ಲಿ ಇದ್ದು ಪ್ರಾರ್ಥನೆ ಮಾಡಿ ಅವ್ರಿಗೆ ಏನೆಲ್ಲ ಸಾಧನೆ ಮಾಡ್ಬೇಕು ಜೊತೆನಲ್ಲಿ ಇದ್ರೆ ಅವ್ರಿಗೆ ಸಂತೋಷ ಆಗುತ್ತೆ. ಇದೇ ಜೀವನ, ಬೇರೆ ಏನಿಲ್ಲ. ನೀವೇನು ಎತ್ಕೊಂಡು ಹೋಗಂಗಿಲ್ಲ. ಅದ್ರಿಂದ ದೇವರು ಏನ್ ಕೊಟ್ಟಿದ್ದಾರೋ ಅದನ್ನ ಇಟ್ಟು ಚೆನ್ನಾಗಿ ನೋಡ್ಕೊಂಡು ಅವ್ರ ಆಶೀರ್ವಾದ ಪಡ್ಕೊಂಡು ಈ ಲೋಕಕ್ಕೋಸ್ಕರ ತಾವ್ ಏನ್ ಸೇವೆಗಳು ಮಾಡ್ತಿರೋ ಅದೆಲ್ಲ ಮಾಡ್ಕೊಂಡಿದ್ರೆ ದೇವ್ರು ಖಂಡಿತ ನಿಮ್ಮ ಹತ್ರ ಯಾವಾಗ್ಲೂ ಜೊತೆನಲ್ಲಿ ಒಳ್ಳೇದು ಮಾಡ್ತಾ ಆಶೀರ್ವಾದ ಮಾಡ್ತಾ ಇರ್ತಾರೆ. ಶಿವಾಯ ನಮಃ. ಈ ವೇದ ಎಲ್ರಿಗೂ ಸಮರ್ಪಣವಾಗಿ. ಶಿವಾಯ ನಮಃ.